ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಆತಾಳ ಪಾತಾಳ ಎಡಬಲಕ ಕೆರಿಭಾವಿ ಸೀತಾಳ ತಂದೆವರಿ ಶಿವನಿಮ್ಮ ಪಾದಕ್ಕೆ, ಅಂಗಂಬೋ ಆಕಾರ ಸಂಗಂಬೋ ಸಂಸಾರ, ಹೆಂಡರು ಮಕ್ಕಳು ಅವರ್ಯಾರು ಇವರ್ಯಾರು, ಬಂಡಿ ತುಂಬೆ ಹೊನ್ನ ಬಿಟ್ಟು ಬಂದೆನೋ ಶಿವನೇ, ಗರಗ ಹಂಗರಕಿ ನಡುವೆ ಹರಿವ ಹಳ್ಳದ ಮೇಲೆ ದೊರೆಯೋ ಮಡಿವಾಳೇಶ ಅಂಥೇಳಿ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಬಹಳ ಸುಂದರವಾಗಿ ಮಡಿವಾಳಜ್ಜನನ್ನು ಕುರಿತು ಪದ್ಯವನ್ನು ಹಾಡ್ತಿದ್ರು. ಅವರು ಹಾಡಾಕತ್ರಪ್ಪ ಅಂದ್ರೆ ಅವರ ಕಣ್ಣೊಳಗೆ ಧಾರಾಕಾರವಾಗಿ ಕಣ್ಣೀರು ಸುರಿತಿದ್ದು. ನೋಡಪ್ಪ, ನನ್ನ ಜೀವನಕ್ಕೆ ಎರಡು ಕಣ್ಣುಗಳು, ಒಂದು ಗರಗದ ಮಡಿವಾಳೇಶ್ವರ, ಇನ್ನೊಂದು ಹುಬ್ಬಳ್ಳಿಯ ಸಿದ್ಧಾರೂಢರು ಅಂತ ಅಂತಿದ್ಲಕ್ಕಿ ಬಸಲಿಂಗಮ್ಮ. ಮತ್ತು ಹೇಳ್ತಿದ್ರವರು ಏನಂದ್ರೆ, ಆತಾಳ ಪಾತಾಳ ಎಡಬಲಕ ಕೆರಿಬಾವಿ ಅಂದ್ರೆ ಜೀವನ ಎಷ್ಟು ದುಸ್ತರ ಐತಿಪ್ಪ ಅಂದ್ರೆ, ಎಡಕ್ಕ ಬಲಕ್ಕ ಒಂದು ಈಟು ತಪ್ಪಿದರೂ ಸಹಿತ ಪಾತಾಳ ದಾಟಿ ಹೋಗ್ಬೇಕು, ಅಷ್ಟು ತ್ಯಾಗ. ಕೆರೆ ಹಳ್ಳ ಸುಳಿಗಳಿಂದ ತುಂಬಿದಾವೆ ಇನ್ನೊಂದು ಕಡೆ. ಎತ್ತ ಬಿದ್ರೂ ಸಹಿತ ದುಃಖ ತಪ್ಪಿದ್ದಲ್ಲ. ಈ ಕಡೆ ಬಿದ್ದರೆ ಪಾತಾಳಕ್ಕೆ ಹೊಕ್ಕಿ, ಈ ಕಡೆ ಬಿದ್ದರೆ ಸುಳಿ ಒಳಗೆ ಸಿಕ್ಕೋತಿ. ಹೆಂಗೆ ದಾಟೋದು ಈ ಸಂಸಾರದ ದಾರಿಯನ್ನು? ಅಂಗಂಬೋ ಆಕಾರ ಸಂಗಂಬೋ ಸಂಸಾರ. ಶರೀರವನ್ನು ಮೆಚ್ಚಿ ಸಂಸಾರವನ್ನು ಕಟ್ಟಿಕೊಂಡು ಏನೇನೋ ಕನಸುಗಳಲ್ಲಿ ತೇಲಾಡಿ ಪಡಬಾರದ ಕಷ್ಟಗಳನ್ನು ಜೀವ ಪಡೆಯಕತ್ತೈತಿ. ನಾ ಕಟ್ಟಿಕೊಂಡಂತಹ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿಗಳು, ನನ್ನ ಬಂಧು ಬಳಗ, ಇವರ್ಯಾರೂ ನನ್ನವರಲ್ಲ. ನಾ ಕೂಡಿಸಿ ಇಟ್ಟಂತಹ ಕೋಟಿ ಕೋಟಿ ಸಂಪತ್ತು ಇದು ನಂದಲ್ಲ. ಅದಕ್ಕೆ ಹೆಂಡರು ಮಕ್ಕಳು ಅವರ್ಯಾರು ಇವರ್ಯಾರು, ಬಂಡಿ ತುಂಬೆ ಹೊನ್ನ ಬಿಟ್ಟು ಬಂದನೋ ಶಿವನೇ. ಆವಾಗ ಆ ಮಡಿವಾಳೇಶ್ವರನ ದರ್ಶನಪ, ಹಂಗ ದರ್ಶನ ಇಲ್ಲ.
ನಾವು ಎಲ್ಲವನ್ನೂ ತ್ಯಾಗ ಮಾಡಿ ನಿರ್ಲಿಪ್ತರಾಗಿ ಆ ಸದ್ಗುರುವಿಗೆ ಶರಣಾದಾಗ ಮಾತ್ರ ಆ ಮಡಿವಾಳೇಶ್ವರನ ದರ್ಶನಪ್ಪ ಅಂಥೇಳಿ ಭಾಳ ಚಂದ ಹೇಳ್ತಿದ್ರು ಅವ್ರು ಬಸಲಿಂಗಮ್ಮ ಸಾನಿಕೊಪ್ಪವರು. ಮತ್ತೊಂದು, ಗರಗ ಹಂಗರಕಿ ನಡುವೆ ಹರಿವ ಹಳ್ಳದ ಮೇಲೆ ದೊರೆಯೋ ಮಡಿವಾಳೇಶ ಅಂಥೇಳಿ. ತೊಪ್ರಿ ಹಳ್ಳ ಹರಿತೈತ್ರಿ ಹಂಗರಕಿ ಮತ್ತು ಗರಗದ ಮಧ್ಯದಲ್ಲಿ. ಆ ಒಂದು ಗರಗ ಗ್ರಾಮದ ಆ ಹಳ್ಳದ ದಂಡಿ ಮ್ಯಾಲ ವಾಸ ಇದ್ದಂಥ ಪುಣ್ಯಾತ್ಮರನ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಇಂತಹ ಪುಣ್ಯಾತ್ಮರನ್ನು ಸ್ಮರಣೆ ಮಾಡ್ಬೇಕಂದ್ರೆ ಬಹಳ ಜನ್ಮದ ಪುಣ್ಯ ಬೇಕ್ರಿ, ಬಹಳ ಜನ್ಮದ ಪುಣ್ಯ ಬೇಕು. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸುಂದರವಾದಂಥ ಚರಿತ್ರವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬರೆದಾರೆ. ಇದರೊಳಗೆ ಇವತ್ತು 7ನೆಯ ದಿವಸ ನಾವು ಇಲ್ಲಿ ಏನು ನೋಡಬಹುದಂದ್ರೆ, ಸಿದ್ಧಾರೂಢಪ್ಪನವರು ಸಂಚಾರದ ಕೊನೆಗೆ ಗರಗ ಗ್ರಾಮಕ್ಕೆ ಬಂದು ಮಡಿವಾಳೇಶ್ವರ ಮಹಾಸ್ವಾಮಿಯ ಒಂದು ಭೇಟಿಯಾದಂಥ ಪ್ರಸಂಗವನ್ನು ಇಲ್ಲಿ ವಿಶೇಷವಾಗಿ ವಿವರಿಸ್ತಾರೆ. ಸಿದ್ಧರು ಮಡಿವಾಳಪ್ಪನವರು ಇರುತ್ತಿದ್ದ ಗರಗ ಗ್ರಾಮಕ್ಕೆ ಬಂದರು. ಗರಗದ ಮಡಿವಾಳಪ್ಪನವರೆಂದರೆ ಅವರು ಖ್ಯಾತರಾದ ಮಹಾಪುಣ್ಯ ಪುರುಷರು. ಇವರು ಮೂಲತಃ ಕಿತ್ತೂರಿನವರು. ಅಲ್ಲಿನ ದೊರೆ ಅವರನ್ನು ಅವಮಾನಗೊಳಿಸಿದ್ದಕ್ಕಾಗಿ ಉಟ್ಟ ಅರಿವೆ ಸುಟ್ಟು ದಿಗಂಬರರಾಗಿ ಅವರು ಗರಗಕ್ಕೆ ಬಂದರು. ಅವರು ಅಂದಿನ ಭಾರತದ ಪಂಡಿತರನ್ನೆಲ್ಲ ಕಾಶಿಯಲ್ಲಿ ವಾದದಲ್ಲಿ ಸೋಲಿಸಿದ್ದರಂತೆ. ಅವರಿಂದ ತುಂಬಿದ ಸಭೆಯಲ್ಲಿ ಸೋತು ಅವಮಾನಗೊಂಡ ಒಬ್ಬ ಪಂಡಿತನು ಗಂಗಾ ನದಿಯಲ್ಲಿ ಹಾರಿಕೊಂಡು ಜೀವ ಬಲಿಕೊಟ್ಟನಂತೆ. ಅವನ ಆತ್ಮಹತ್ಯೆಯು ಮಡಿವಾಳಪ್ಪನವರ ಬಗೆಯನ್ನು ಕದಡಿತಂತೆ. ಅಯ್ಯೋ, ನನ್ನ ಜ್ಞಾನವು ಒಬ್ಬನ ಮರಣಕ್ಕೆ ಕಾರಣವಾಯಿತಲ್ಲ ಎಂದು ಮರುಗಿ ಅವರು ಇತ್ತ ಬಂದರು. ಅವರ ಕಾಲದಲ್ಲಿ ಅವರನ್ನು ತರ್ಕದಲ್ಲಿ, ವಾದದಲ್ಲಿ ಸೋಲಿಸುವವರೇ ಇರಲಿಲ್ಲವಂತೆ. ಉತ್ತರ ಭಾರತದ ಒಬ್ಬ ದೊಡ್ಡ ತಾರ್ಕಿಕನು ಎಲ್ಲ ವಾದಿಗಳನ್ನು ಜಯಿಸಿ ದಕ್ಷಿಣಕ್ಕೆ ಬಂದ.
ಒಬ್ಬ ಗರಗದ ಮಡಿವಾಳಪ್ಪನನ್ನು ವಾದದಲ್ಲಿ ಸೋಲಿಸಿದರೆ ಅಖಿಲ ಭಾರತದ ಪಂಡಿತರನ್ನೆಲ್ಲ ಸೋಲಿಸಿದ ಕೀರ್ತಿ ತನ್ನದಾಗುವುದೆಂದು ತಿಳಿದ ಅವನು ಒಳ್ಳೆಯ ಗಮಿಂಡಿಯಿಂದ ಕೇಕೆ ಹಾಕುತ್ತಾ ಢರಿ ಒಗೆಯುತ್ತ ಗರಗಕ್ಕೆ ಬಂದನಂತೆ. ಎಲ್ಲಿದ್ದಾನೆ ಆ ಮಡಿವಾಳಪ್ಪ, ಅವನನ್ನು ನಾನು ಸೋಲಿಸುತ್ತೇನೆ ಎಂದು ಸೆಡ್ಡು ಹೊಡೆಯುತ್ತಾ ಮಠಕ್ಕೆ ಬಂದು ಮಡಿವಾಳಪ್ಪನವರನ್ನೇ ಕಂಡನಂತೆ ಅಂತ ಹೇಳಿಕಾರ. ವಿಶೇಷವಾಗಿ ಮಡಿವಾಳೇಶ್ವರ ಮಹಾಸ್ವಾಮಿಗಳ ವರ್ಣನೆಯನ್ನು ಇಲ್ಲಿ ಲೇಖಕರು ಮಾಡಿದರು. ಮಡಿವಾಳೇಶ್ವರ ಮಹಾಸ್ವಾಮಿಗಳು ಪ್ರಕಾಂಡ ಪಂಡಿತರು. ಇಡೀ ಕಾಶೀಪುರದಲ್ಲಿನ ಅವರನ್ನು ಸೋಲಿಸುವಂತಹ ಪಂಡಿತ ಆವಾಗಿನ ಕಾಲಕ್ಕೆ ಯಾರೂ ಇದ್ದಿದ್ದಿಲ್ಲ ಅಂತ ನೋಡ್ರಿ. ಕಾಶಿ ಒಳಗೆ ಇವತ್ತಿನ ಮಠನೂ ಸಹಿತ ಪಂಚಪೀಠಗಳ ಮಠ, ಜಂಗಮವಾಡಿ ಮಠ, ಅಲ್ಲಿ ವಿದ್ಯೆಯನ್ನು ಕಲಿತಂತಹ ಮಹಾತ್ಮರ ಒಂದು ಸರಣಿಯೊಳಗೆ ವಿಶೇಷವಾಗಿ ಗರಗದ ಮಡಿವಾಳೇಶ್ವರರ ಒಂದು ಉಲ್ಲೇಖ ಆ ಮಠದ ಒಂದು ದಾಖಲೆಯಲ್ಲಿ ಇರೋದನ್ನು ಇವತ್ತಿನ ಮಠನೂ ಸಹಿತ ನಾವು ಅಲ್ಲಿ ನೋಡಬಹುದು. ಅಂತಹ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಒಂದು ದಿವಸ ಕಾಶಿ ಒಳಗೆ ಪಂಡಿತರ ಜೋಡಿ ವಾದ ಮಾಡ್ತಿರ್ತಾರೆ. ಆ ಪಂಡಿತ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಕೈಯೊಳಗೆ ಸೋತು ಹೋಗ್ತಾನೆ. ಸೋತಿದ್ದಕ್ಕೆ ಅವಮಾನಗೊಂಡಂತಹ ಪಂಡಿತ ಗಂಗಾ ನದಿಯಲ್ಲಿ ಮುಳುಗಿ ತನ್ನ ಪ್ರಾಣವನ್ನು ಬಿಡ್ತಾನ ಅಂತ ಹೇಳ್ತಾರೆ. ಆವಾಗ ನನ್ನ ಜ್ಞಾನದಿಂದ ಇನ್ನೊಬ್ಬರಿಗೆ ಚಲೋ ಆಗದ ಬಿಟ್ಟ ಒಬ್ಬ ಪಂಡಿತನ ಒಂದು ಮರಣಕ್ಕೆ ಕಾರಣ ಆತಲ ಅಂತ ತಿಳಿದು ಅವತ್ತಿನಿಂದ ಸಂಸ್ಕೃತ ಭಾಷೆಯ ಉಚ್ಚಾರವನ್ನು ಅವರು ಬಿಟ್ಟು ಗ್ರಾಮ್ಯ ಭಾಷೆ ಒಳಗೆ ಬೇಗುಳುಗಳನ್ನು ಬೇಕು ಅಂತನ ಮತ್ತು ದಕ್ಷಿಣ ಭಾರತದ ಕಡೆ ಪ್ರಯಾಣವನ್ನು ಮಾಡಿ ಗರಗ ಪುಣ್ಯಕ್ಷೇತ್ರಕ್ಕೆ ಬಂದು ನೆಲೆಸಿದರು. ಆ ಸಮಯದೊಳಗೆ ಇನ್ನೊಬ್ಬ ಗರ್ವಿ ಪಂಡಿತ, ಅವ ಉತ್ತರ ಭಾರತದಿಂದ ಬಂದಿದ್ದ, ಎಲ್ಲರನ್ನು ಸೋಲಿಸುವಂತ ಬಂದಿದ್ದ. ಗರಗಕ್ಕೆ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ಸಹಿತ ಸೋಲಿಸಬೇಕು ಅಂಥೇಳಿ ಬಂದ. ಆವಾಗ ಅಹಂಕಾರದಿಂದ ಎಲ್ಲಿದ ನಾವು ಮಡಿವಾಳಪ್ಪ ಅನ್ಕೋತ ಬಂದ. ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳಂದರು, ನೀವೊಬ್ಬ ಬಂದಿಯೋ ಮತ್ತು ನಿನ್ನ ಜೋಡಿ ಯಾರನ್ನಾರ ಕರ್ಕೊಂಡು ಬಂದಿಯೋ ಅಂತ ಕೇಳಿದರು ಮಡಿವಾಳಪ್ಪನವರು. ನಾವೊಬ್ಬ ಬಂದನಿ, ನಾನು ಒಬ್ಬನ ಸೋಲಿಸು ಸಾಕ್ನಿ ಅಂತ ಅಂದ. ಅದಕ್ಕಲ್ಲೋ ನಾ ಹೆದರಿ ಕೇಳಿಲ್ಲ, ನಾ ಒಬ್ಬನ ಸೋಲಿಸಿದ್ದಕ್ಕೆ ನೀರಾಗ ಮುನಿಗಿ ಸತ್ತಾನೊಬ್ಬವ, ಮತ್ತು ನೀನು ನನ್ನ ಜೋಡಿ ವಾದದೊಳಗೆ ಸೋತ ಸತ್ತಿಪ ಅಂದ್ರೆ ನಿನ್ನ ಹೊತ್ಕೊಂಡು ಹೋದ ಸ್ಮಶಾನದೊಳಗೆ ಅಂತ್ಯಕ್ರಿಯೆ ಮಾಡಾಕರೆ ಒಂದು ನಾಲ್ಕು ಮಂದಿ ಕರ್ಕೊಂಡು ಬಂದಿಯೋ ಇಲ್ಲೋ ಅದಕ್ಕೆ ಕೇಳಿನಿ ಅಂತಂದ್ರಂತ ನೋಡ್ರಿ. ಅಷ್ಟೊಂದು ಖಡಕ್ ಮಡಿವಾಳಜ್ಜವರು. ಅಷ್ಟು ಅನ್ಕೂಡ್ದ ಅರ್ಧ ಒಂದು ಜಂಗಾಬಲ ಕಳ್ದಂಗಾತ ಪಂಡಿತಂದು. ಯಾವುದು ಹೌದು ಅದನ್ನು ಅಲ್ಲ ಮಾಡ್ತೀನಿ, ಯಾವುದು ಅಲ್ಲೋ ಅದನ್ನು ಹೌದು ಮಾಡ್ತೀನಿ, ಬೇಕಾದ ಪ್ರಶ್ನೆ ಕೇಳು, ನೀ ಹೇಳಿದ್ದನ್ನು ಅಲ್ಲ ಮಾಡಿ ತೋರಿಸ್ತೀನಿ ಅಂತ ಪಂಡಿತ ಮಡಿವಾಳಪ್ಪವ್ರಿಗೆ ಅಂದ್ಬಿಟ್ಟ. ಮಡಿವಾಳಜ್ಜವ್ರಂದರು, ಬಹಳ ಸಂತೋಷಪ್ಪ, ನಾ ಒಂದನ್ನು ಹೇಳ್ತಾನೆ ಅದು ಅಲ್ಲ ಅಂಥೇಳಿ ನೀ ಸಿದ್ಧ ಮಾಡಪ್ಪ ಅಂದರು. ಏನಂತ ಕೇಳಿದ. ನಿಮ್ಮ ತಾಯಿ ಪತಿವ್ರತ ಶಿರೋಮಣಿ, ಅವಳು ನಿಮ್ಮ ತಂದೆಗೆ ನಿನ್ನನ್ನು ಹಡೆದಳು ಅಂತ ಹೇಳಿ ನಾ ಹೇಳಕತ್ತೇನೆ, ಇದು ಸುಳ್ಳು ಅಂತ ಹೇಳಿ ಸಿದ್ಧ ಮಾಡಪ್ಪ ಅಂತಂದ್ರಂತ ನೋಡ್ರಿ. ಆವಾಗ ಪಂಡಿತನ ಅಹಂಕಾರ ಅಡಗಿತು. ಹಗಲು ಹೊತ್ತಿನೊಳಗನ ಹಿಲಾಲ್ ಹಿಡ್ಕೊಂಡು ಅಡ್ಡಾಡ್ತಿದ್ದ. ಅಲ್ಲೇ ಹರಿಯುತ್ತಿರುವಂಥ ತುಪ್ರಿ ನದಿಯೊಳಗ ಹಿಲಾಲನ್ನು ಮುನುಗಿಸಿ ಬಂದು ಮಡಿವಾಳಪ್ಪನ ಪಾದಕ್ಕೆ ನಮಸ್ಕರಿಸಿ, ಸದ್ಗುರುನಾಥ ಕ್ಷಮಾ ಮಾಡು, ಅಹಂಕಾರ ಪಟ್ಟೆ ಅಂಥೇಳಿ ಅವರಿಗೆ ಕ್ಷಮಾ ಬೇಡ್ತಾನೆ. ಆವಾಗ ಮಡಿವಾಳ ಅಜ್ಜವರು, ಹಂಗೆ ಹೋಗಬೇಡಪ್ಪ, ಪ್ರಸಾದ ತೊಗೊಂಡು ಹೋಗು, ಜ್ಞಾನ ಇರಬೇಕಪ್ಪ, ಅದರ ಜೋಡಿ ಅಹಂಕಾರ ಇರಬಾರ್ದು ಅಂಥೇಳಿಕಾರ ವಿಶೇಷವಾಗಿ ಹೇಳಿದರು. ಮತ್ತೊಂದಂದ್ರೆ ಮುರುಗೋಡದ ಚಿದಂಬರ ದೀಕ್ಷಿತರು ಪೂರ್ಣಾವತಾರಿಗಳು, ಶಿವನ ಅವತಾರ. ಅವರ ಕೃಪೆಗೆ ಮಡಿವಾಳಜ್ಜವರು ಪಾತ್ರರಾಗಿದ್ದರು. ಚಿದಂಬರ ಮಹಾಸ್ವಾಮಿಗಳು ರಾಮದುರ್ಗದ ಹಂತಕ್ಕೆ ಇರುವಂತಹ ಸುರೇಬಾನ, ಅದಕ್ಕೆ ಸಮೀಪ ಇರುವಂಥ ಗೊನ್ನಾಗರ ಅನ್ನುವಂಥ ಒಂದು ಪುಣ್ಯಕ್ಷೇತ್ರ, ಮಲಪ್ರಭಾ ನದಿ ದಂಡಿ, ಅಲ್ಲಿ ಸೋಮಯಾಗವನ್ನು ಮಾಡಿದರು. ಮೊದಲು ಇಂದ್ರ ಮಾಡಿದ್ದ, ನಂತರ ಮಾಡಿದ್ದು ಇವರ ಅಂತ ಹೇಳ್ತಾರೆ. ಅಂಥ ಒಂದು ವಿಶೇಷವಾದಂಥ ಸೋಮಯಾಗ. ಆ ಸೋಮಯಾಗ 12 ದಿವಸ ಪರ್ಯಂತರವಾಗಿ ನಡಿಬೇಕಿತ್ತು. ಅದರ ಮೇಲ್ವಿಚಾರಣೆಯನ್ನು ಅವರ ಹಿರಿಯ ಪುತ್ರರಾದಂಥ ದಿವಾಕರ ದೀಕ್ಷಿತರು ತಗೊಂಡಿದ್ದರು. ಎಲ್ಲ ದವಸ ಧಾನ್ಯಗಳ ಸಂಗ್ರಹವನ್ನು ಚಿದಂಬರ ದೀಕ್ಷಿತರನ್ನು ಕರ್ಕೊಂಡು ಬಂದು ತೋರಿಸ್ತಾರೆ. 12 ದಿವಸ ಅಲ್ಲ, 12 ವರ್ಷ ಮಾಡಿದರೂ ಸಹಿತ ಖಾಲಿ ಆಗಬಾರ್ದು, ಅಷ್ಟು ದವಸ ಧಾನ್ಯಗಳು ಕೂಡಿದ್ದು. ಆವಾಗ ಚಿದಂಬರ ಮಹಾಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ಮಡಿವಾಳಪ್ಪನನ್ನು ಕರೆಸಿ ಈ ಒಂದು ಉಗ್ರಾಣದ ವ್ಯವಸ್ಥೆಯ ಮೇಲ್ವಿಚಾರಕನನ್ನಾಗಿ ನೇಮಿಸು ಅಂತ ಹೇಳ್ಕಾರ ದಿವಾಕರ ದೀಕ್ಷಿತರಿಗೆ ಹೇಳ್ತಾರೆ. ಅಲ್ಲಿ ಕೆಲವೊಂದು ವಿಚಾರಗಳು ಬಂದು ಮಡಿವಾಳೇಶ್ವರರನ್ನು ಕಿತ್ತೂರಿನಿಂದ ಕರೆಸೋದಿಲ್ಲ ಅವಾಗವರು. ಯಜ್ಞ ಆರಂಭ ಆಗ್ತೈತಿ, 2 ದಿವಸದೊಳಗೆ ಕೂಡಿದಂಥ ಸಾಮಗ್ರಿಗಳೆಲ್ಲವೂ ಖಾಲಿಯಾಗಿಬಿಡ್ತಾವೆ, ಸ್ವಲ್ಪ ಉಳಿತಾವ. ಮತ್ತು ದಿವಾಕರ ದೀಕ್ಷಿತರು ತಂದೆಯವರಾದಂಥ ಚಿದಂಬರ ದೀಕ್ಷಿತರಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ, ತಂದೆ ಏನು ಆಶ್ಚರ್ಯ ತಿಳಿವಲ್ತು, ಕೂಡಿಸಿದಂಥ ಎಲ್ಲ ವಸ್ತುಗಳು ಖಾಲಿಯಾಗಕತ್ತಾವ ಅಂದರು. ಆವಾಗ ನಾ ಹೇಳಿದ ಕೆಲಸ ನೀ ಮಾಡಿದೆಯೋ ಇಲ್ಲೋ ಅಂತ ಮೊದಲು ಕೇಳ್ತಾರೆ ಚಿದಂಬರ ದೀಕ್ಷಿತರು. ಇಲ್ಲ ಅಂತ ಹೇಳ್ತಾರೆ. ಆವಾಗ ಮೊದಲು ಮಡಿವಾಳಪ್ಪನ ಕರ್ಕೊಂಬರ್ರಿ ಅಂತ ಹೇಳ್ತಾರೆ. ಅಷ್ಟು ಅನ್ಗುಡ್ದ ಮಡಿವಾಳಪ್ಪನವರು ಬಂದುಬಿಡ್ತಾರಲ್ಲಿ. ಭಾಳ ಆದರೆ 8ರಿಂದ 10 ವರ್ಷ ಇರ್ಬೋದು ಮಡಿವಾಳಪ್ಪನವ್ರಿಗೆ ಅಷ್ಟು ಅಂತ ಹೇಳ್ತಾರೆ. ಆವಾಗ ಚಿದಂಬರ ಮಹಾಸ್ವಾಮಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ತಂದೆ ನನ್ನನ್ನು ಕರೆದ್ಯಾ ಅಂತ ಕೇಳಿದರು. ಮಡಿವಾಳಿ, ಈ ಉಗ್ರಾಣದ ವ್ಯವಸ್ಥೆಯನ್ನು ನೋಡ್ಕೊಳ್ಳಪ್ಪ ಅಂದಾಗ ಒಂದು ಜೋಳದ ಚೀಲ ಒಗಿಸಿ ಆ ಜೋಳದ ಚೀಲದ ಮೇಲೆ ಕುಂತ್ರಂತ. 12 ಬಿಟ್ಟು 13 ದಿವಸ ಆ ಒಂದು ಸೋಮಯಾಗ ನಡೆದ್ರೂ ಸಹಿತ ಯಾವ ಕೊರತೆನೂ ಒಂದು ಕಾಳಿನ ಸಹಿತ ಕೊರತೆ ಆಗಲಿಲ್ಲ ಅಂತ ನೋಡ್ರಿ. 1000 ಕೊಡ ತುಪ್ಪ ಬೇಕಾಗಿತ್ತು, ತುಪ್ಪ ಬರೋದು ಹೊತ್ತಾಗಿತ್ತಂಥೇಳಿ ಏನು ಮಾಡ್ಬೇಕಂತೆಲ್ಲರೂ ವಿಚಾರ ಮಾಡೋ ಸಮಯದೊಳಗೆ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಎಲ್ಲ ಮುತ್ತೈದೆಯರನ್ನು ಕರ್ಕೊಂಡು ಹೋಗಿ ನೀರು ತುಂಬಿ ತುಂಬಿ ಕೊಡ್ತಿದ್ರಂತೆ. ತುಂಬುವಾಗ ನೀರನ್ನೇ ಇರ್ತಿತ್ತಂತ, ಬಗಲಾಗ ಬರಗುಡದ ಹೆರತು ತುಪ್ಪ ಹಾಕಿತ್ತಂತ ನೋಡ್ರಿ. ಮಲಪ್ರಭಾ ನದಿಯ ನೀರನ್ನು ತುಪ್ಪವನ್ನಾಗಿ ಮಾಡಿದಂಥ ಪುಣ್ಯಾತ್ಮರು ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಶಿವ ಚಿದಂಬರ ಶಿವ ಚಿದಂಬರ ಶಿವ ಚಿದಂಬರ ಶಿವ ಚಿದಂಬರ ಶಿವ ಚಿದಂಬರ ಅನ್ನುವಂತಹ ನಾಮಸ್ಮರಣೆಯನ್ನು ಮಾಡಿ ನೀರನ್ನು ತುಪ್ಪವನ್ನಾಗಿ ಪರಿವರ್ತಿಸಿದಂತಹ ಪುಣ್ಯಾತ್ಮರು ಈ ಗರಗದ ಮಡಿವಾಳಪ್ಪವರು. ಇಂತಹ ಮಡಿವಾಳ ಅಪ್ಪನವರನ್ನು ಭೇಟಿ ಆಗ್ಬೇಕಂಥೇಳಿ ಸಿದ್ಧಾರೂಢರು ಲೋಕ ಸಂಚಾರವನ್ನು ಮುಗಿಸಿ ಕಡೀಕ ಗರಗಕ್ಕೆ ಬರಾಕತ್ತಾರ. ಆವಾಗ ಇನ್ನೂ ಮಠ ಬಿಟ್ಟ ದೂರ ಇರಬಹುದು. ಮಡಿವಾಳ ಅಜ್ಜವರು ಗಂಟ್ಯಾ ಲಗುನ ಬಾರೋ ಗಂಟ್ಯಾ, ನನಗೊಂದು ಕೌಪಿನ ತೊಗೊಂಡು ಬಾರೋ, ಲಂಗೋಟಿ ಹಾಕೋತೀನಿ ಅಂದರು. ಯಪ್ಪ, ಎಂದೂ ಲಂಗೋಟಿ ಹಾಕ್ಕೊಂಡವರಲ್ಲ, ಇವತ್ತ್ಯಾಕೆ ನೀವು ಲಂಗೋಟಿ ಹಾಕೊಳ್ಳೋರು ಅಂತ ಕೇಳಿದಾಗ, ಇವತ್ತೊಬ್ಬ ಮನುಷ್ಯ ಬರಾಕತ್ತಾನಲ್ಲಿ ನನ್ನ ಬೆಟ್ಟಿಗೆ ಅಂತಂದರು. ಆವಾಗ ಯಪ್ಪ ಮತ್ತು ನಾವೆಲ್ಲ ಮನುಷ್ಯರಲ್ಲನ ಅಂತ ಅಂದವು ಗಂಟ್ಯ. ನೀವು ಮನುಷ್ಯ ರೂಪದ ಪಶುಗಳಪ್ಪ, ನೀವು ಒಂಥರ ನೀರು ಕುದುರೆ ಇದ್ದಂಗೆ, ಮುಖ ಅಟ್ಟ ಕುದುರಿದ ಹತ್ತಿ ಅಡ್ಡಾಡಕ್ಕೆ ಬರೋದಿಲ್ಲ ಅಂಥವ್ರು ನೀವು. ಹಕ್ಕ್ಯಾಗಿನ ದನಗಳಿಗೆ ಬಾಲೈತಿ, ನಿಮಗೆ ಬಾಲಿಲ್ಲ, ಲಘುನ ತೊಗೊಂಡು ಬಾರೋ ಅಂತ ಹೇಳಿಕ್ಯಾರ. ಕೌಪಿನ ತೊಗೊಂಡು ಬಂದು ಅವ ಗಂಟೆಪ್ಪ ಕೊಟ್ಟ ಮೇಲೆ ಕೌಪೀನವನ್ನು ಹಾಕಿಕೊಂಡು ಕುಳಿತರು ಮಡಿವಾಳಜ್ಜವರು. ಆವಾಗ ಬಾಗಿಲಕ್ಕೆ ಬಂದು ನಿಂತಿದ್ದರು ಅಷ್ಟೊತ್ತಿಗಾಗಲೇ ಸಿದ್ಧಾರೂಢ ಮಹಾಸ್ವಾಮಿಗಳು. ಆವಾಗ ಯಾರಪ್ಪ ನೀನು ಅಂತ ಹೇಳಿಕಾರ ಮಡಿವಾಳಜ್ಜವರು ಕೇಳ್ತಾರೆ. ಆವಾಗ ನಾ ಯಾರು ಅಂತ ಹೇಳಿಕಾರ ತಿಳ್ಕೊಂಡು ಹೋಗ್ಲಿಕ್ಕೆ ನಿಮ್ಮ ಹಂತೇಕ ಬಂದೇನ್ರಪ್ಪ ಅಂತ ಸಿದ್ಧಾರೂಢರು ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಹೋಗಿ ಮಡಿವಾಳಜ್ಜವರಿಗೆ ನಮಸ್ಕರಿಸಿದಾಗ ಅವರನ್ನು ಅಪ್ಪಿಕೊಳ್ತಾರೆ ಮಡಿವಾಳಜ್ಜವರು. ಕೃಶವಾದಂತಹ ಹಿಂದೆ ಬೆನ್ನ ಎಲುಬಿಗೆ ಹತ್ತಿದಂಥ ಹೊಟ್ಟೆಯನ್ನು ಎಲ್ಲ ಮುಟ್ಟಿ, ಏನೋ ಸಿದ್ಧ, ಎಂಥ ದೊಡ್ಡ ಪೈಲ್ವಾನಾಗಿದೆಯೋ, ಎಷ್ಟು ಇದನ್ನು ಸಾಧನೆ ಮಾಡಿದೆಯೋ, ಇಂಥ ಪೈಲ್ವಾನರ ನನ್ನ ಜೀವನದೊಳಗೆ ಎಂದೂ ಸಿಕ್ಕಿರ್ಕಿಲ್ಲ ನೋಡೋ ಅಂತಂದ್ರಂತ ಜಗಜಟ್ಟಿಗಳು ಮಡಿವಾಳಜ್ಜವರು. 6 ಫೂಟ್ ಮ್ಯಾಲಿದ್ರಂತ ನೋಡ್ರವ್ರು, ದೊಡ್ಡ ಪೈಲ್ವಾನರಿದ್ದರು. ಸಿದ್ಧಾರೂಢರನ್ನು ಮುಟ್ಟಿ ಹೇಳ್ತಾರೆ, ನಿನ್ನಂಥ ಪೈಲ್ವಾನನನ್ನು ನನ್ನ ಜೀವನದೊಳಗೆ ಕಂಡಿರ್ಕಿಲ್ಲೋ ಸಿದ್ಧ ಅಂತಂದ್ರಂತ ನೋಡ್ರಿ. ಹಿಂಗೆ ಸಿದ್ಧಾರೂಢರನ್ನು ವಿಶೇಷವಾಗಿ ಬರಮಾಡಿಕೊಂಡು ಅವ್ರ ಮ್ಯಾಲೆ ಒಬ್ಬ ತಂದೆ ಮಗನ ಮೇಲೆ ಏನು ಪ್ರೀತಿ ತೋರಿಸ್ತಾನಲ್ಲ, ಆ ಪ್ರೀತಿಯನ್ನು ಮಡಿವಾಳಜ್ಜವರು ಸಿದ್ಧಾರೂಢರ ಮೇಲೆ ತೋರಿಸಿದ್ರಂತ ನೋಡ್ರಿ. ಮತ್ತು ಅಲ್ಲಿ ಸ್ವಲ್ಪ ದಿವಸ ಸಿದ್ಧಾರೂಢ ಪೋಳು ಉಳಿದರು. ಅಲ್ಲೇ ಉಳಿದು ವೇದಾಂತ ಪ್ರವಚನವನ್ನು ಆರಂಭ ಮಾಡಿದ್ರಂತ ಹೇಳ್ತಾರೆ. ಅವರು ದಿನಾಲು ಮುಂಜಾನೆ ಸಂಜೆ ನಿಜಗುಣರ ಗ್ರಂಥಗಳನ್ನು ಜನತೆಗೆ ತಿಳಿಸಿದರು. ವೇದಾಂತದ ಪದರು ಪದರುಗಳನ್ನು ನೌರಾಗಿ ಬಿಂಬಿಸುವಾಗ ಸಂಸ್ಕೃತದಲ್ಲಿ ಇದ್ದುದನ್ನೇ ನಿಜಗುಣರು ಕನ್ನಡದಲ್ಲಿ ಬರೆದಿರುವುದನ್ನು ಕಂಡಾಗ ಮಡಿವಾಳಪ್ಪನವರಿಗೆ ಬಲು ಖುಷಿಯಾಯಿತು. ಇದೆಲ್ಲ ಕನ್ನಡದಲ್ಲಿಯೇ ನಿಜಗುಣರು ನಿರ್ಮಿಸಿದ್ದನ್ನು ನಾನು ಮೊದಲೇ ತಿಳಿದಿದ್ದರೆ ನಾನು ಕಾಶಿಗೆ ಹೋಗುತ್ತಿರಲಿಲ್ಲ. ಭಲೆ ನಿಜಗುಣಿ, ಎಂತಹ ಕಾರ್ಯ ಮಾಡಿರುವಿ ಎಂದು ಮಡಿವಾಳಪ್ಪನವರು ಅಭಿಮಾನದಿಂದ ಮಾತನಾಡಿದ್ದನ್ನು ಹಿರಿಯರು ಇನ್ನೂ ಸ್ಮರಿಸುತ್ತಾರೆ. ಸಿದ್ಧರ ಅಗಾಧ ವಿದ್ಯೆ ನಿರೂಪಣ ಕ್ರಮ.
ವಸ್ತುವಿನ ಖಚಿತ ಜ್ಞಾನಗಳನ್ನು ಕಂಡ ಸ್ವಾಮಿಗಳು ಸಿದ್ಧರನ್ನು ಬಹುವಾಗಿ ಮೆಚ್ಚಿಕೊಂಡರು. ಅವರ ಬಗೆಗೆ ಭಕ್ತರಿಗೆ ಹೇಳುತ್ತಾ, ಈ ಸಿದ್ಧ ಅಂದರೆ ಏನೆಂದು ತಿಳಿದುಕೊಂಡಿರುವಿರಿ? ಮುಕ್ತಿ ಎಂಬುವುದೇ ಮನುಷ್ಯರೂಪ ತೊಟ್ಟು ಮರ್ತ್ಯಕ್ಕೆ ಬಂದಿದೆ. ಸಮಗ್ರ ಅದ್ವೈತ ಸಿದ್ಧಾಂತವೇ ಇವನ ಮೈಯೊಳು ಮನೆ ಮಾಡಿದೆ. ವಿಶ್ವದ ಆದರ್ಶ ತತ್ವ ದರ್ಶನ ಸಿದ್ಧಾಂತಗಳೆಲ್ಲ ಇವನ ಶರೀರದೊಳಗೆ ಆಶ್ರಯ ಪಡೆದಿವೆ. ಸಕಲ ಶಾಸ್ತ್ರಗಳೆಲ್ಲ ತಮ್ಮನ್ನು ಸಮರ್ಥ ರೀತಿಯಲ್ಲಿ ಲೋಕಕ್ಕೆ ಪ್ರಚಾರಪಡಿಸಲು ಸಿದ್ಧನೇ ಸಮರ್ಥ ವ್ಯಕ್ತಿಯೆಂದು ಅವನ ಸುಮುಖದಲ್ಲಿ ನೆಲೆಸಿವೆ. ಇವನೊಳಗೆ ಹಲವಾರು ದೇವತೆಗಳೇ ಆಶ್ರಯ ಪಡೆದಿದ್ದಾರೆ. ಇವನು ಹೊರಮೈಯಲ್ಲಿ ಬೂದಿ ಬಳಿದ ಸುಡಗಾಡ ಸಿದ್ಧ ಶಿವ, ಒಳಮೈಯಲ್ಲಿ ಲಕ್ಷ್ಮೀಪತಿ, ಕೈಯೊಳಗೆ ಅನ್ನಪೂರ್ಣೇಶ್ವರಿ, ಪ್ರಾಸಾದಿಕ ವಾಣಿಯ ಇವನು ಪುರುಷ ಸರಸ್ವತಿ, ಕಾರುಣ್ಯ ಸಾಗರ, ದಯಾಸಿಂಧು, ಕಾಮಕ್ರೋಧಗಳನ್ನು ಸಮಗ್ರ ಸಂಪೂರ್ಣ ಸುಟ್ಟು ಬೂದಿ ಮಾಡಿ ಮೈತುಂಬ ಬಳಿದುಕೊಂಡ ಪರಮ ವೀರ ಸನ್ಯಾಸಿ, ವೈರಾಗ್ಯದ ತುತ್ತ ತುದಿ ಏರಿ ನಿಂತ ಅಪ್ರತಿಮ ವಿರಾಗಿ, ತನ್ನತನವನ್ನು ಮೀರಿ ನಿಂತ ಮಹಂತ, ಸಕಲರಿಗೂ ಶುಭವನ್ನೇ ಉಂಟು ಮಾಡುವ ಶಂಕರ, ಬೇಡಿದವರಿಗೆ ಬೇಡಿದ್ದನ್ನೇ ನೀಡುವ ಈ ಭುವನದ ಭೋಳೇ ಶಂಕರ, ಆಸೆ ಆಮಿಷ ಸಿಟ್ಟು ಸೆಡವುಗಳನ್ನು ಮೀರಿ ನಿಂತು ಈ ರೂಢಿಯನ್ನು ಗೆದ್ದು ಕೇವಲ ಆ ರೂಢಿಯಲ್ಲಿ ನೆಲೆ ನಿಂತ ಸಿದ್ಧಾರೂಢ ಅಂತ ಹೇಳ್ಕಾರ. ಸಿದ್ಧಾರೂಢರನ್ನು ಮಡಿವಾಳಜ್ಜವರು ವಿಶೇಷವಾಗಿ ಅಲ್ಲಿ ಹಾಡಿ ಹೊಗಳ್ತಾರೆ. ಸಿದ್ಧಾರೂಢರ ನಿಜ ತತ್ವವನ್ನು ಭಕ್ತರಿಗೆ ತಾವ ಸ್ವತಃ ಹೇಳ್ತಾರೆ ನೋಡ್ರಿ ಮಡಿವಾಳಪ್ಪವರು. ಅಲ್ಲಿ ಹೇಳ್ತಾರಂತ, ಗಂಟ್ಯಾ ನಿನಗೆ ಹೇಳಿದ್ನು ಇಲ್ಲೋ, ಬೆಳ್ಳನ ಬೆಳಕು ತುಂಬಿಕೊಂಡ ಒಬ್ಬ ಪರಮಾತ್ಮ ಬರಾಕತ್ತಾನ್ಲೇ ನನ್ನ ಮಠಕ್ಕಂತ ಹೇಳ್ಕಾರ. ಏನಂತಿ ಅಂದರು ಗಂಟ್ಯಪ್ಪ ಅಂದ, ಯಪ್ಪ ನೀವು ಹೇಳಿದ್ದ ಖರೆ, ಇಂತಹ ಪರಮಾತ್ಮನ ದರ್ಶನವನ್ನು ಪಡೆದು ನಾನೂ ಧನ್ಯನಾದಿ ಅಂತ ಹೇಳ್ಕಾರ ಗಂಟ್ಯಪ್ಪನೋ ಅಂದ. ಅಷ್ಟನ್ನು ಗುಡ್ದ ಸಿದ್ಧಾರೂಢಪ್ಪವರು ಎದ್ದು ನಿಂತರು. ಅವರಿನ್ನು ಗರಗ ಬಿಟ್ಟ ಹೊಕ್ಕಾರ ಅಂತ ಹೇಳ್ಕಾರ ವಾಸನೆ ಮಡಿವಾಳಪ್ಪನವ್ರಿಗೆ ಬಡಿತಂತ ನೋಡ್ರಿ. ಸಿದ್ಧ, ಎಲ್ಲಿ ಹೋಗ್ತೀಯೋ ಬೇಡ, ಎಲ್ಲಿಗೂ ಹೋಗಬೇಡೋ, ನಿನಗೆ ಇಲ್ಲಿ ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಡ್ತೇನಪ್ಪ, ಹೋಗಬೇಡೋ ಅಂತಂದ್ರಂತ ನೋಡ್ರಿ. ಆವಾಗ ಸಿದ್ಧಾರೂಢರಂದರು, ಯಪ್ಪ ನಾವು ಹುಬ್ಬಳ್ಳಿಗೆ ಹೋಗಾಕ ಬೇಕು, ಹೋಗಲೇಬೇಕು, ನನಗೆ ಅಲ್ಲಿ ಹಲವಾರು ಕೆಲಸಗಳಿವೆ ಅಂತ ಸಿದ್ಧಾರೂಢರಂದರು. ಆವಾಗ ಅವರು ಹುಬ್ಬಳ್ಳಿಗೆ ಹೊಂಟಾರಂತ ಗೊತ್ತಾದಕ್ಲೆ ಮತ್ತೆ ಮಡಿವಾಳಪ್ಪವರು ಅವರ ಅಂತರ್ಮುಖ ಆಗಿ ಒಂದು 5 ನಿಮಿಷ ಕುಂತು ಅವರ ಆತ್ಮಜ್ಞಾನದ ಕಣ್ಣಿಗೆ ಕಂಡಿರ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಏನಂದ್ರೆ 1926, 1927, 1928, 1929ರಲ್ಲಿ ಮಠದಲ್ಲಿ ಏಳುವ ಭಕ್ತರ ತಿಕ್ಕಾಟ, ಮೃತ್ಯುಪತ್ರ, ಕೋರ್ಟ್ ಕಚೇರಿಗೆ ಹೋಗುವ ದುರ್ಭರ ಪ್ರಸಂಗ, ಮನಸ್ಸಿನ ವಿರುದ್ಧವಾಗಿ ಸ್ವಾಮಿಗಳು ನುಡಿಯಬೇಕಾದ ಅಸತ್ಯ, ಮಾನಸಿಕ ದೈಹಿಕ ಹಿಂಸೆ, ಅವಮಾನ, ನಿರ್ದಯ ಅಂತ್ಯಗಳ ಸೂಕ್ಷ್ಮ ಚಿತ್ರಣ ಕಾಣಿಸಿಕೊಂಡಿತೇನೋ. ಅದರಿಂದ ಪರಿಪರಿಯಾಗಿ ಮಡಿವಾಳಪ್ಪನವರು ಸಿದ್ಧರಿಗೆ ಹೇಳುವರು, ಮುಂದೆ ಭಾರತದ ಆಧ್ಯಾತ್ಮಿಕ ಆಕಾಶದಲ್ಲಿ ಅದ್ವೈತ ಸಿದ್ಧಾಂತ ಸಾರ್ವಭೌಮರೆಂದು ಮಾನ್ಯತೆ ಪಡೆಯುವ ಮಹಾತ್ಮರಿಗೆ ಕೊನೆಗಾಲದಲ್ಲಿ ಹೀಗಾಗುವುದು ಅರಿಕೆಯಾಗಿರಬೇಕು. ಅದಕ್ಕಾಗಿಯೇ ಸಿದ್ಧ, ನೀ ಮೊದಲೇ ಭೋಳೆಶಂಕರ, ನೀ ಕೆಟ್ಟ ಗಂಟು ಕಳ್ಳರ ನಡಬರಕ ಸಿಗಿಬೀಳಬೇಡೋ, ಕಾಮಧೇನುವಿನ ಕೆಚ್ಚಲವನ್ನೇ ಕತ್ತರಿಸುವ ಕಟುಕರ ಕೈಯೊಳಗೆ ನೀ ಸಿಕ್ಕೋಬೇಡೋ, ನಿನ್ನನ್ನು ಅನೇಕ ಬಗೆಯ ಚಿತ್ರಹಿಂಸೆಗೆ ಒಳಪಡಿಸ್ತಾರೋ, ನಿಂದ ತಿಂದ ನಿನಗ ಅಪವಾದ ಕೊಡ್ತಾರೋ, ಅದರಿಂದ ಹುಬ್ಬಳ್ಳಿಗೆ ಹೋಗಬೇಡೋ ಅಂತ ಹೇಳ್ಕಾರ ಸಿದ್ಧಾರೂಢಪ್ಪಗೆ ಭಾಳ ಮಡಿವಾಳಜ್ಜವರು ತಿಳಿಸಿ ಹೇಳ್ತಾರೆ. ಅಲ್ಲಿ ಅವರು ಮೊದಲು ಮೊದಲು ನಿನ್ನ ಭಾಳ ಮ್ಯಾಲ ಒಯ್ತಾರೋ, ಮಾಳಿಗೆ ಹತ್ತಿಸಿ ನಿಚ್ಚಣಿಕೆ ತಕ್ಕೋತಾರಪ್ಪ, ಮೆರೆಸ್ತಾರ, ಕಡಿಕ್ ಕಡಿಕ್ ಉರಿಸ್ತಾರ. ಜ್ವಾಕಿ ಸಿದ್ಧ, ನಿನ್ನ ವಾಣಿ ಪಾನಿ ಮಾನಿಗಳು ನಿನ್ನ ಆಚರಣೆ ಒಳಗಿರ್ತಾವ. ಇದರಿಂದ ನಿನ್ನ ಕೀರ್ತಿ ಮೂರು ಲೋಕದವರ ಮ್ಯಾಲೆ ಮೂರು ಮೊಳ ಹೆಚ್ಚುತ್ತದ. ನೀನು ದೇವಾಂಶ ಸಂಭೂತನೇ ಇರ್ತಿ. ನಿನ್ನ ಕಚ್ಚೆ ಕೈ ಬಾಯಿಗಳು ನಿನ್ನ ಇಚ್ಛೆಯೊಳಗೆ ಇರ್ತಾವ, ಅದರೊಳಗೆ ಸಂಶಯನೇ ಇಲ್ಲ. ಸಿದ್ಧ, ನೀ ಸುಸಿದ್ಧ, ದೇಶದೊಳಗೆ ಪ್ರಸಿದ್ಧ ಆಗತೀಪ ಅಂಥೇಳಿ ಮನಸ್ಸು ತುಂಬಿ ಹರಸಿದ್ರಂತ ನೋಡ್ರಿ ಮಡಿವಾಳಜ್ಜವರು ಸಿದ್ಧಾರೂಢರಿಗೆ. ಸಿದ್ಧ, ಹುಬ್ಬಳ್ಳಿ ಅದು ಭಾಳ ಬೆರಿಕಿ ಅಂಥೇಳಿ ಮತ್ತೆ ಎಚ್ಚರಿಸಿದ್ರಂತ. ಪ್ರಾಪಂಚಿಕರಾದ ನಮಗೆ ಮುಂದಿನ ಆಗು ಹೋಗುಗಳು ತಿಳಿಯವು, ಆದರೆ ಆತ್ಮಜ್ಞಾನಿಯಾದ ಮಡಿವಾಳಪ್ಪನವರಿಗೆ ಒಳಗಿನ ಅರುಹಿನ ಕಣ್ಣುಗಳು ಅರಳಿದ್ದವು. ಆ ಒಳಗಣ್ಣಿನಿಂದ ಮುಂದಾಗುವುದನ್ನೆಲ್ಲ ಅವರು ಕಂಡಿದ್ದರು. ಅದನ್ನೇ ಬಿಚ್ಚು ಮಾತಿನಲ್ಲಿ ಹೇಳಿದರು. ಆಗ ಸಿದ್ಧಾರೂಢರು, ಯಪ್ಪ, ನೀ ಹೇಳುವುದೆಲ್ಲ ನಿಜ.
ಅದು ನನಗೂ ಗೊತ್ತು. ಅದೆಲ್ಲ ಪ್ರಾರಬ್ಧ, ಕಟ್ಟಿಕೊಂಡ ಬುತ್ತಿ ಉಂಡೇ ತೀರಿಸಬೇಕು. ನಿನ್ನ ಆಶೀರ್ವಾದ ಇರಲಿ, ಬೆಂಕಿಯ ಮುಂದೆ ಯಾವುದು ನಿಂತೀತು ಅಂತ ಹೇಳಿಕಾರ ಸಿದ್ಧಾರೂಢಪ್ಪವರು ಮಡಿವಾಳಜ್ಜವ್ರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿದ್ರಂತ ನೋಡ್ರಿ. ಮಡಿವಾಳಜ್ಜವ್ರ ಕಣ್ಣೊಳಗಿಂದ ನೀರು ಸುರಿತಿತ್ತು. ಸಿದ್ಧ, ಇವತ್ತಿನ ತನಕ ಒಂದು ಹನಿ ಕಣ್ಣೀರು ಬಂದಿಲ್ಲ ನನಗೆ, ಆದರೆ ಇವತ್ತು ನನ್ನ ಕಣ್ಣೊಳಗೆ ಬರುವಂಥ ನೀರನ್ನು ನಿಲ್ಲಿಸಾಕ ನನ್ನ ಕೈಲಿಂದನ ಆಗುವಲ್ತೋ ಸಿದ್ಧ. ರಾಮನಂತಹ ನಿನ್ನನ್ನು ಹುಬ್ಬಳ್ಳಿ ಅನ್ನಂಥ ಅರಣ್ಯಕ್ಕೆ ನಿನ್ನನ್ನು ಅಟ್ಟಾಕತ್ತೇನಲ್ಲೋ ಸಿದ್ಧ, ನಂದು ಎಂಥ ಪ್ರಾರಬ್ಧ ಇರ್ಬೋದು. ದಶರಥ ತನ್ನ ಮಗನನ್ನು ವನವಾಸಕ್ಕೆ ಕಳಿಸೋದು ಬ್ಯಾಡಾಗೈತಿ, ಆದ್ರೂ ಸುಮ್ಮನೆ ಕುಂತಾನ, ಅಂಥ ಪರಿಸ್ಥಿತಿ ನನಗೆ ಬಂತಲ್ಲೋ ಸಿದ್ಧ ಅಂತ ಹೇಳಿಕಾರ ಮಡಿವಾಳಜ್ಜವರು ಸಿದ್ಧಾರೂಢರನ್ನು ಗಟ್ಟಿಯಾಗಿ ಆಲಿಂಗನ ಮಾಡಿಕೊಂಡು, ಸಿದ್ಧ ನಾನು ಅಲ್ಲಿ ಮಟ್ಟ ಕಳ್ಸಾಕೆ ಬರ್ತೇನೆ ನಡಿಯೋ ಅಂತ ಹೇಳಿಕಾರ ಕಣ್ಣು ಕಾಣಿಸ್ತಿದ್ರೂ ಸಹಿತ ಒಂದು ಕೈಯೊಳಗೆ ಕೋಲನ್ನು ಇನ್ನೊಂದು ಕೈಯೊಳಗೆ ಗಂಟೆಪ್ಪನನ್ನು ಹಿಡ್ಕೊಂಡು ಸಿದ್ಧಾರೂಢಪ್ಪನವರನ್ನು ತಮ್ಮ ಮಠ ಬಿಟ್ಟು ಅರ್ಧ ಕಿಲೋಮೀಟರ್ ಮಠ ಹೋಗಿ ಕಳಿಸಿ ಹೊಳ್ಳಿ ಬಂದು ತಮ್ಮ ಪಲ್ಲಂಗಿನ ಮೇಲೆ ಬಿದ್ದ ಹೊಳ್ಯಾಡಟ್ಟಿ ಅತ್ತಿದ್ರಂತ ನೋಡ್ರಿ ಸಿದ್ಧಾರೂಢರ ನೆನೆಸಿಕ್ಯಾರ ಮಡಿವಾಳಜ್ಜವರು. ಅಂದಮೇಲೆ ಎಂಥ ಪುಣ್ಯಾತ್ಮರಿರಬಹುದು ಸಿದ್ಧಾರೂಢರು, ಎಂಥ ಪುಣ್ಯಾತ್ಮರಿರಬಹುದು ಗರಗದ ಮಡಿವಾಳಪ್ಪನವರು. ಇಂತಹ ಮಹಾತ್ಮರಿಬ್ಬರ ಆಶೀರ್ವಾದನು ನಮಗೆ ಸದಾ ಕಾಲ ಇರಲಿಪ್ಪ ಅಂತ ಹೇಳಿ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.